ಹಲೋ, ನಮಸ್ತೆ ಮೇಡಮ್.
ಹಲೋ, ನಮಸ್ತೆ ಸರ್.
ಅರವಿಂದ್ ಸರ್ ಇದ್ದಾರೆ ಜೊತೆಯಲ್ಲಿ, ನಾನು ಸ್ಟುಡಿಯೋದಲ್ಲಿದ್ದೀನಿ. ಅರವಿಂದ್ ಸರ್ ಹತ್ರ ಕೊಡ್ತೀನಿ, ನಿಮ್ಗೇನು ಒಳ್ಳೆಯದಾಗಿದೆ ನೋಡಿ ಹೇಳಿ ಮೇಡಮ್ ಅವರೇ.
ಹಾ ಸರಿ ಗುರುಜಿ.
Okay madam.
ಹ್ಮ್.
ನಮಸ್ಕಾರ ಮೇಡಮ್, ಆರಾಮಿದ್ದೀರಾ?
ನಮಸ್ಕಾರ ಸರ್. ಹಾ, ಆರಾಮಿದ್ದೆ ಸರ್, ನೀವು ಆರಾಮಿದ್ದೀರಿ?
ಆರಾಮಿದ್ದೀವಿ ಮೇಡಮ್. ಒಬ್ಬ ಎಲ್ಲಿ ಉತ್ತರ ಕರ್ನಾಟಕ ನಿಮ್ಮದು?
ಹಾ ಸರ್. ಹೌದು ಸರ್, ಧಾರವಾಡ ಸರ್ ನಮ್ದು.
ಧಾರವಾಡ, ಓಕೆ.
ಹೌದು ಸರ್. ಹಾ ಸರ್.
ಸೊ ಈಗ ರಮೇಶ್ ಅವರು VIP vastu kit ಅಂತೇಳಿ ಅದು ಸುಮಾರು ಪವರ್ ಇದು ಇರುತ್ತೆ. ಅದ್ರ ಬಗ್ಗೆ ಒಂದು ಸುಮಾರು ಜನ ಕೊಟ್ಟು ಆ ರೆಸ್ಪಾನ್ಸ್ ನೋಡಿ ಅದಾದಮೇಲೆ ಅದ್ರ ಬಗ್ಗೆ ವಿಡಿಯೋಗಳು ಮಾಡೋಣ ಅಂತ ಯೋಚನೆ ಮಾಡಿಕೊಂಡು ಅದ್ರದ್ದು ಇನ್ನೂ vastu ಕಿಟ್ ಯಾವ ಥರ ಇರುತ್ತೆ ಅಂತ ನಾವು ಇನ್ನೂ ತೋರಿಸಿಲ್ಲ ಪಬ್ಲಿಕ್ಕಿಗೆ. ಬಟ್ ಆಲ್ರೆಡಿ ಕೆಲವ್ರಿಗೆ ಕೊಟ್ಟಿದ್ದಾರೆ, ಅದರಲ್ಲಿ ನಿಮಗೂ ಸೇರಿದೆ ಒಂದು ಕಿಟ್ಟು.
ಹಾ ಗುರುಜಿ. ಹಾ ಸರ್.
ಸೊ ಅದರದ್ದು
ಹೌದ್ರಿ ಸರ್. ಸರ್ ಈಗ ನನ್ಗ 4 ದಿವಸದಾಗ ಬಾಳ ಚೇಂಜ್ ಆಗಿದೆ ಗುರುಜಿ ಸರ್ ನನ್ಗ.
ಹ್ಞೂ ಹಾಂ, ಏನೆಲ್ಲ ಚೇಂಜಸ್ ಆಯಿತು ಆ vastu ಕಿಟ್ ಬಂದಾಗಿನಿಂದ ಏನೇನಾಗಿದೆ ತಿಳಿಸಿ.
ಹೌದ್ರಿ, ನನ್ಗೆ ದಿನಾ ನಿದ್ರೆನೇ ಇರ್ತಿರ್ಲಿಲ್ರಿ.
ಹ್ಞೂ
ಯಾವ 12-1 ಗಂಟೆಗೆ ಎಚ್ಚರ ಆಯ್ತಂದ್ರ ನಿದ್ದೆನೇ ಇರ್ಲಿಲ್ರಿ ಸರ್.
ಹ್ಞೂ ಹ್ಞೂ ಹ್ಞೂ
ಈಗ ನಾನ್ ಆರಾಮಾಗಿ ನಿದ್ದೆ ಮಾಡತ್ತೇನೆ ಸರ್ ಈಗ.
ಸೂಪರ್. ಅಂದರೆ ಎಷ್ಟು ದಿವಸಗಳಿಂದ ನಿದ್ದೆಗಳಿರಲಿಲ್ಲ?
ಮತ್ ಬಾಳ ಹ್ಞೂನ್ರಿ, ನಾನ್ ಬಾಳ ಲವಲವಿಕೆಯಿಂದ ಅದೀನ್ರಿ. 4 ದಿವ್ಸ ಆಯ್ತ್ರಿ.
ಹಾಂ ಹಾಂ.
ಇಲ್ಲಾಂದ್ರ ಸುಮ್ಮ ಕುಂತಲ್ಲೇ ಕೂಡೋದಾಗಿತ್ರಿ ಸರ್.
ಸೊ ಈ ಥರ ಎಷ್ಟು ವರ್ಷದಿಂದ ಈ ಥರ ನಿದ್ದೆ ಸಮಸ್ಯೆ?
ಹ್ಞೂನ್ರಿ. ನನಗ್ 3-4 ವರ್ಷದಿಂದ ಇತ್ರಿ ಸರ್ ಇದು.
ಎಲ್ಲೂ ಅದು ಎಲ್ಲನ್ನು ತೋರಿಸಿದ್ರೆ ಏನು ಸಮಸ್ಯೆ ಅಂತ ಎಲ್ಲಾದರೂ ಹೇಳಿದ್ರಾ ಯಾರಾದರೂ?
ಅಂದ್ರೆ ಇದು ಬಾಡಿಗೆ ಮನೆ ಸರ್ ಇದು.
ಹ್ಞೂ
ಅದು ಏನೋ ಗೊತ್ತಿಲ್ರಿ, ಒಟ್ಟು ನನ್ಗ 12-1 ಗಂಟೆಗೆ ಎಚ್ಚರ ಆಯ್ತಂದ್ರ ಮುಗಿದ್ ಹೋತ್ರಿ. ಮಲ್ಗೋದು 11 ಗಂಟೆ ಮ್ಯಾಲ ಮಲಗ್ತಿದ್ದೆ ರೀ. ಒಂದ್ ಬಾಳ ಅಂದ್ರ ಒಂದ್ ತಾಸ ಅಷ್ಟೇ ನೋಡ್ರಿ ನಿದ್ರೆ ಮಾಡೋದ್ರಿ.
ಹ್ಞೂ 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 ನಿದ್ದೆನೇ ಕಮ್ಮಿ. ಹ್ಞೂ. ಸೊ ಈ ಕಿಟ್ಟು ಇವಾಗ ಬಂದಾಗಿನಿಂದ ಅದು ಏನು ಪ್ರೊಸೆಸ್ಸು, ಯಾವ ರೀತಿ ನೀವು ಪೂಜೆ ಮಾಡ್ತಾಯಿದ್ದೀರ ಅದಕ್ಕೆ?
ಅದ ಸರ್, ಅವ್ರು ಎಲ್ಲಾ ಗೋಮೂತ್ರ ಅದು ಹಾಕಿ ಅರ್ಶಿನ ಕುಂಕುಮ ಅದು ಹಾಕಿ ಪೂಜೆ ಮಾಡಂದಿದ್ರಿ, ಅದನ್ನೆಲ್ಲಾ ಮಾಡಿದೇನಿ ಸರ್ ನಾನು.
ಹ್ಞೂ.
ಅದನ್ನ ಮನಿಗ್ ಬಂದ ತಕ್ಷಣನ ನನಗದು ಮನಿಯೊಳಗ್ ಬೇರೆನೆ ಚೇಂಜ್ ಆಯ್ತ್ರಿ ನನ್ಗೆ.
ಹೌದಾ? ಆ ಫೀಲಿಂಗ್ ಆಗಿದೆ.
ಏನೋ ಒಂಥರ. ಹ್ಞೂನ್ರಿ.
ಹ್ಞೂ. ಯಾವ ಥರ?
ಅದು ಅದ ರೀ, ಒಂಥರ ಉಲ್ಲಾಸ ರೀ ಮನಿ ಒಳಗ.
ಹ್ಞೂ
ನನ್ಗೆ ಹೇಳ್ತೇನಲ್ರಿ, ಕೆಲ್ಸ ಮಾಡಾಕ್ ಮನ್ಸಾಗ್ತಿದ್ದಿಲ್ರಿ ಮೊದ್ಲ್ರಿ.
ಹ್ಞೂ ಹ್ಞೂ
ಈಗ ಹುಡ್ಕಾಡ್ಕೊಂಡ್ ಕೆಲ್ಸ ಮಾಡ್ತೇನ್ರಿ ಈಗ.
ಹ್ಞೂ.
ಹ್ಞೂನ್ರಿ, ಅಷ್ಟ ನನ್ಗ ಅದು ಹೇಳ್ಕೊಳಕ್ ಆಗ್ಲಾರ್ದಷ್ಟು ಖುಷಿ ರೀ.
ಅಂದರೆ ಸಂತೋಷ ಇದೆ ಮನೆಯಲ್ಲಿ.
ಸಂತೋಷ ಅಷ್ಟ. ಹ್ಞೂನ್ರಿ.
ಎಷ್ಟು ಜನ ಇರೋದು ಮೇಡಮ್ ಮನೆಯಲ್ಲಿ?
ನಾವು ಮೂರೇ ಜನ ರೀ, ನನ್ ಮಗ, ನಮ್ ಮನೆಯವರು, ನಾನು ರೀ.
ಹ್ಞೂ. ಅವರು ಎಲ್ಲ ಅವ್ರ ಜೀವನ, ಅವ್ರದ್ದು ಆರೋಗ್ಯ ಎಲ್ಲ ಅವರಲ್ಲಿ ಯಾವ ಥರ ಚೇಂಜಸ್ ಕಾಣಿಸಿದೆಯಾ?
ಮಗ ಅಂದ್ರ ನಮ್ಮ ಸ್ವಲ್ಪ ಏನೇನೋ ಸಿಟ್ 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 ಮಾಡೋರು ಇತ್ತಿತ್ಲಾಗ್ರಿ ನಮ್ಮ ಮನೆಯವರು.
ಹ್ಞೂ.
4 ದಿವಸ ಆಯ್ತ್ ನೋಡ್ರಿ, ಶಾಂತ ಅದಾರ ನೋಡ್ರಿ.
ಓಕೆ, ಅದು ಬಂದಾಗಿನಿಂದ ಅವರು ಕೂಲಾಗಿದ್ದಾರೆ.
ಸೊ ಪರವಾಗಿಲ್ಲ, ವಾತಾವರಣ ಸಂಪೂರ್ಣವಾಗಿ ಶಾಂತವಾಗಿದೆ ಮನೆಯ ವಾತಾವರಣ.
ಶಾಂತವಾಗಿದೆ ನೋಡ್ರಿ.
ಮತ್ತು ಇನ್ನೇನು ಬೇರೆ ಥರದ್ದು ನಿಮಗೆ ಚೇತರಿಕೆ ಏನಾದರೂ ಒಂದು ಬೇರೆ ಥರದ್ದು ಏನಾದರೂ ಡೆವಲಪ್ಮೆಂಟು ಅನ್ನೋ ಥರ ಏನಾದರೂ ಚೇಂಜಸ್ ಕಾಣಿಸ್ತಾ ಇದೆಯಾ?
ಈಗ 4 ದಿವಸದೊಳಗೆ ನನ್ಗೆ ಇಷ್ಟಂತೂ ಆಗಿದೆ ಗುರು ಸರ್.
ಹ್ಞೂ ಹ್ಞೂ ಇನ್ನೂ ಟೈಮ್ ಬೇಕು ನಿಮಗೆ ಮತ್ತೆ.
ಈಗ ಇನ್ನೂ ಟೈಮ್ ಬೇಕ್ರಿ. ಹ್ಞೂನ್ರಿ.
ಸೊ ಮುಂದೆ ಮುಂದೆ ಅದನ್ನು ಕಂಟಿನ್ಯೂ, ಅದು ಏನೆಲ್ಲ ಪ್ರೋಸೆಸ್ ಹೇಳಿರ್ತಾರೆ ಪೂಜೆ ವಿಧಾನ, ಸೊ ಅದನ್ನು ಮಾಡ್ತಾ ಹೋಗಿ ಒಳ್ಳೆಯದಾಗುತ್ತೆ ಮತ್ತೆ.
ಒಟ್ ಹ್ಞೂನ್ರಿ. ಹ್ಞೂ ಹ್ಞೂನ್ರಿ. ನಾ ಅದೇ ಸರ್, ನಿಮಗ್ thanks ಹೇಳ್ಬೇಕ್ರಿ ಸರ್.
ಹ್ಞೂ
ನಿಮ್ಮ ಇಂಥ ಗುರೂಜಿನ ತಂದ ನೀವು ಎಲ್ಲಾರ್ಗು ಪರಿಚಯ ಮಾಡ್ಸಾಕತ್ತಿರಲ್ಲ, ಇದು ನಮ್ ಪುಣ್ಯ ಸರ್.
ಅಲ್ಲ, ನೀವು ಬಳಸ್ಕೊಂಡಿದ್ದೀರಲ್ಲ.
ಹೌದ್ ಹೌದ್ರಿ. ಹಾ,
ನಿಮ್ಗೊಂದು ಅನುಭವಕ್ಕೆ ಆಲ್ರೆಡಿ 4 ದಿನದಲ್ಲಿ ಬಂದೈತೆ. ನಿದ್ದೆ ಚೆನ್ನಾಗಿ ಮಾಡ್ತಾಯಿದ್ದೀರಾ ಈಗ.
ಹೌದ್ ಹೌದ್ರಿ.
ಮುಖ್ಯವಾಗಿ ನಿದ್ದೆನೇ ಕಮ್ಮಿ ಇತ್ತಲ್ವ ನಿಮ್ಮದು?
ಬಾಳ ಕಡಿಮೆ ಸರ್.
ಅದೇ ಇಂಪಾರ್ಟೆಂಟ್. ಆರೋಗ್ಯ ಹಾಳಾಗ್ತಿತ್ತು ಇಲ್ಲಾಂದರೆ, ನಿದ್ದೆ ಇಲ್ಲಾಂದರೆ ಮನುಷ್ಯ
ಹ್ಞೂನ್ರಿ, ಏನೋ ಒಂಥರ ಕಾಲ್ ಹಿಡಿದ್ ಜಗ್ಗಿ ಎಬ್ಬಿಸ್ದಂಗ ಆಗ್ಬಿಡೋದ್ರಿ.
ಮಬ್ಬು ಥರ ಒಂಥರ ಮಂದ ಆಗ್ಬಿಡೋದು ಮೈ.
ಈಗ ಅದೆಲ್ಲ ಹ್ಞೂನ್ರಿ ಹ್ಞೂನ್ರಿ. ಈಗ ಏನು ಇಲ್ಲ ನೋಡ್ರಿ ಸರ್, ಈಗ ಬಾಳ ಚಂದ ನಿದ್ದೆ ಮಾಡತ್ತೇನ್ರಿ.
ನಿಮ್ದು ಆರೋಗ್ಯನೂ ಚೆನ್ನಾಗಾಗುತ್ತೆ ನಿದ್ದೆ ಚೆನ್ನಾಗಾದ್ಮೇಲೆ.
ಆರೋಗ್ಯನೂ ಚೆನ್ನಾಗಿದೆ ಈಗ ರೀ. ಹ್ಞೂನ್ರಿ.
ತುಂಬ ಒಳ್ಳೆಯದಾಯಿತು ನಿಮ್ಮ ಅನುಭವ ಶೇರ್ ಮಾಡಿ. ಈಗ ಈ ಥರದ್ದು vastu ಕಿಟ್ನ ಬೇರೆಯವ್ರು ಯಾರಾದರೂ ನಾವು ತೊಗೊಬೇಕು ಅನ್ನೋರ್ಗೆ ಏನು ಹೇಳಕ್ಕೆ ಬಯಸ್ತೀರಾ?
ಇದನ್ನ ಆರಾಮ್ ತಗೋಬೋದ್ರಿ. ಯಾಕಂದ್ರ ನಾನ್ ಫಸ್ಟ್ ನಂಬಿರ್ಲಿಲ್ರಿ ನಾನು.
ಹ್ಞೂ
ಈಗ ನನ್ಗ ದಿನದಿನಕ್ಕ ದಿನಕ್ಕ ಚೇಂಜ್ ಆಗೋದ್ ನೋಡಿ ಇದನ್ನ ಕಣ್ಣು ಮುಚ್ಚಿ ತಗೋಬೋದ್ರಿ.
ಧೈರ್ಯವಾಗಿ ತೊಗೋಬೋದು ಯಾರು ಬೇಕು.
ಯಾವ್ದನ್ನ ವಿಚಾರ ಮಹಾ ಧೈರ್ಯವಾಗಿ ತಗೋಬೋದ್ರಿ.
ಇದರಲ್ಲಿ ಯಾವ ಕ್ಯಾಸ್ಟು ಜಾತಿ ಅನ್ನೋದೇನು ಇರೋದಿಲ್ಲ, ಎಲ್ಲರೂ ತೊಗೋಬೋದು ಅಂತೇಳಿ ಇದು ಮಾಡ್ತಾರೆ.
ಎಲ್ಲಾರು ತಗೋಬೋದ್ರಿ,
ಸೊ ಅದನ್ನು ಯಾರು ಬೇಕೋ ಬಳಸ್ಬೋದು.
ಎಲ್ಲಾರು ಬಳಸ್ಬೋದು ಸರ್.
ಹ್ಞೂ ಹ್ಞೂ
ಈಗ ನಾನ್ ಆಲ್ರೆಡಿ ನಮ್ಮ ತಮ್ಮವ್ರಿಗೆ ಎಲ್ಲ ಹೇಳಿದೇನ್ರಿ ಸರ್. ಈಗ ನನಗಂತೂ 4 ದಿವಸ ಬಾಳ ಚೇಂಜಸ್ ಆಗೈತಿ, ನೀನು ತಗೋ ಅಂತ ಹೇಳಿ ನಮ್ ತಮ್ಮನಿಗೆ ಸಹಿತ ಈಗ ಇವತ್ತು ಫೋನ್ ಹಚ್ಚಿ ಹೇಳಿದ್ದೇನೆ ನೋಡ್ರಿ ಸರ್.
ಹ್ಞೂ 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 ಸೊ ಅವ್ರಿಗೂ ಸಮಸ್ಯೆ ಏನಾದರೂ ಇದೆಯಾ?
ಬಾಳ ಸಮಸ್ಯೆ ಇದೆ ರೀ, ಅದಕ್ಕ ಗುರುಗಳದ ನಂಬರ್ ಕೊಟ್ಟಿದ್ದೇನ್ರಿ, ಮಾತಾಡ್ತಾನಂತ ಅಂದಾರ ಅವರು ರೀ.
ಸರಿ ಸರಿ. ಮತ್ತೆ
ಹ್ಞೂ.
ಒಳ್ಳೇದಾಗಲಿ ಮೇಡಮ್. ತಮ್ಮ ಅನುಭವಗಳನ್ನ ನಮ್ಮ ವೀಕ್ಷಕರ ಮುಂದೆ ಶೇರ್ ಮಾಡಿದ್ದೀರ. ಅದೊಂದು VIP vastu kit ಅಂತೇಳಿ ಅದ್ರ ಬಗ್ಗೆ ಒಂದು ಚಿಕ್ಕದಾಗಿ ಅದು ಏನೆಲ್ಲ ಒಂದು ಕೆಲಸ ಮಾಡುತ್ತೆ ಅನ್ನೋ ಅನುಭವ ನಿಮ್ಮ ಮುಖಾಂತರ ನಮ್ಮ ವೀಕ್ಷಕರಿಗೆ ಶೇರ್ ಐತೆ. ಸೊ ಇನ್ನೂ ಅದು ಕಂಟಿನ್ಯೂ ಮಾಡ್ಕೊಂಡು ಹೋಗಿ, ಇನ್ನೂ ಏನಾದರೂ ಡೆವಲಪ್ಮೆಂಟ್ ಆದಮೇಲೆ ಅದ್ರ ಬಗ್ಗೆ ಮತ್ತೆ ಮಾತಾಡೋಣ.
ಹಾ, ಇನ್ನೂ ಮಾತಾಡ್ತೀನಿ ಸರ್. ಇನ್ನೂ ಅದು ನಾನು ಪೂರ್ತಿ ಕಂಪ್ಲೀಟ್ ಆಗ್ಲಿ ಸರ್. 4 ದಿವಸದೊಳಗ ಇಷ್ಟು ಚೇಂಜಸ್ ಆಗಿದೆ ರೀ ನನಗ.
ಹ್ಞೂ ಹ್ಞೂ
ಇನ್ನೂ ಟೈಮ್ ಇದೆ ಅಲ್ರಿ?
ಹೌದು, ಇನ್ನೂ ಟೈಮ್ ಇದೆ, ಮಾಡಿ. ಇನ್ನೂ ಒಂದು 3 ತಿಂಗಳು ಇಲ್ಲ 6 ತಿಂಗಳ ತನಕ ಹೋಗಲಿ.
ಹಾ ಹಾ,
ಆವಾಗ ದೊಡ್ಡದಾಗಿ ಚೇಂಜಸ್ ಏನಾದರೂ ಆಗಿದ್ದಾಗ ಅವುಗಳನ್ನ ಮಾತಾಡ್ಸೋಣ.
ಸರಿ ಸರಿ ಸರ್. ಹಾ, ಸರಿ ಸರಿ ಸರಿ.
ಓಕೆ, ನಮಸ್ಕಾರ ಮೇಡಮ್.
ಹಾ ಹಾ, ನಮಸ್ಕಾರ.
ನಮಸ್ಕಾರ. ಹ್ಞೂ ಹಾಂ, ಹೇಳಿ ರಮೇಶ್ ಅವರೇ, ಚಿಕ್ಕದಾಗಿ.
ಸರ್, ಇದು ಆ್ಯಕ್ಚುಲಿ ನಾವು ಲಾಸ್ಟ್ ಎಪಿಸೋಡಲ್ಲಿ ನಾವು ಇದು ಮಾಡಿದಾಗ 54 ಐಟಮ್ದು ನಾವು ತೋರಿಸಿದ್ವಿ ನಮ್ಮ ವೀಕ್ಷಕರಿಗೆ ನಾರ್ಮಲ್ ಕಿಟ್ ಅಂತ.
ನಾರ್ಮಲ್ ಕಿಟ್ಟು. ಹ್ಞೂ
ಇದು ಅದೇ ಥರನೇ ಇದು ಬಾಕ್ಸು ಚೇಂಜ್ ಆಗುತ್ತೆ.
ಹ್ಞೂ
ಅದು ಔಟ್ಸೈಡ್ ಓಪನ್ ಇರೋ ಬಾಕ್ಸು, ಅದು ವುಡನ್ ಬಾಕ್ಸಲ್ಲಿ ಒಂಥರ ಗೋಲ್ಡನ್ ಸಿಂಬಲ್ ಥರ ಬರುತ್ತೆ.
ಹ್ಞೂ ಹ್ಞೂ
ಅದು ತುಂಬ ಪವರ್ಫುಲ್ಲಾಗಿ ಅದರಲ್ಲಿ 108 ಐಟಮ್ ಹಾಕ್ತೀವಿ ನಾವು.
ಹ್ಞೂ
ಮೊದಲು ನಮ್ಮ ವೀಕ್ಷಕರಿಗೆ ತೋರಿಸಿದ್ದು ಬರೀ 54 ಐಟಮ್ದು.
ಹ್ಞೂ
ಈಗ ಬಂದ್ಬಿಟ್ಟು ನಾವು 108 ಐಟಮ್ ಮಾಡಿದ್ವಿ. ಅದು VIP vastu kit ಅಂತಲೇ ಅದಕ್ಕೆ ಹೆಸರಿಟ್ಟಿದ್ದೀವಿ.
ಹ್ಞೂ ಹ್ಞೂ
ತುಂಬ ಪವರ್ಫುಲ್ ಸರ್ ಅದು. ಮನೆಯಲ್ಲಿ vastu ದೋಷ, ಆರೋಗ್ಯದ ಸಮಸ್ಯೆ, ಹಣಕಾಸಿನ ಅಭಿವೃದ್ಧಿ, ಮನೆಯಲ್ಲಿ ಗಂಡ ಹೆಂಡತಿ ಜಗಳ ಏನೇ ಇದ್ರೂ ಸರ್ 100% ಕ್ಲಿಯರ್ ಆಗುತ್ತೆ. ನನ್ನ ವೀಕ್ಷಕರಿಗೆ ನಾನು ಲಾಸ್ಟ್ ಎಪಿಸೋಡಲ್ಲೂ ಹೇಳಿದ್ದೆ, ಒಳ್ಳೇದಾಗಿಲ್ಲ ಅಂದರೆ ದಯವಿಟ್ಟು ವಾಪಸ್ ಕೊಡಿ, ನಿಮ್ಮ ಹಣ ವಾಪಸ್ ತಗೊಳ್ಳಿ ಅಂತ. ನಾನು ಇವಾಗಲೂ ಅದೇ ಮಾತು ಹೇಳ್ತೀನಿ. ನೋಡಿ, ಇವ್ರಿಗೆ ಜಸ್ಟ್ 4 ಡೇಸ್ ಆಗಿದೆ ಸರ್ ಅಷ್ಟೇ ನಾನು ಕಳಿಸ್ಕೊಟ್ಟವ್ರಿಗೆ.
ಹ್ಞೂ ಹ್ಞೂ.
ಅಂದರೆ 4 ದಿವಸ ಅದು ಅನುಭವ ಪಡೆದಿದ್ದಾರೆ ಅವರು.
ಹೌದು, ಒಂದು ನಿದ್ದೆ ಬರ್ತಾ ಇರಲಿಲ್ಲ
ಅವ್ರ ಮನೆಗೆ ಹೋಗಿ ಜಸ್ಟ್ 4 ದಿವಸಕ್ಕೆ ಅವ್ರಿಗೆ ಅಷ್ಟು ಒಳ್ಳೇದಾಗಿದೆ. ಸುಮಾರು ವರ್ಷಗಳಿಂದ ನಿದ್ದೆ ಇಲ್ಲ, ಮನೇಲಿ ಗಂಡ ಹೆಂಡತಿ ಜಗಳ. ಇವಾಗ ಅವ್ರ ಯಜಮಾನರು ಸೈಲೆಂಟ್ ಆಗಿದ್ದಾರೆ ಅಂತ ಮೇಡಮ್ ಅವರು ಹೇಳಿದರು.
ಹೇಳಿದ್ರು.
ಮತ್ತು ಮನೇಲಿ ಕೂಡ ಶಾಂತವಾಗಿರುತ್ತೆ. ಮನೆ ಒಳಗಡೆ ಹೋಗಿದ ತಕ್ಷಣ ಒಂಥರ ಒಂದು ದೇವಸ್ಥಾನದೊಳಗಡೆ ಕಾಲಿಟ್ವೇನೋ ಆ ಥರ ಫೀಲ್ ಬರುತ್ತೆ ಸರ್. ಇದು ನಮ್ಮ VIP vastu kit ನಮ್ಮ ವೀಕ್ಷಕರಿಗೆ ನಾನು ಸ್ಟುಡಿಯೋದಲ್ಲಿ ಹೇಳೋದಕ್ಕಿಂತ ಮುಂಚೆನೇ ನಾನು ಎಲ್ಲ ಕಡೆ ಸರ್ವ್ ಮಾಡಿದ್ದೀನಿ ಸರ್.
ಹ್ಞೂ ಹ್ಞೂ ಹ್ಞೂ.
ತುಂಬ ಅದು ಯಾಕಂದರೆ ಅದಕ್ಕೆ ರಿಸಲ್ಟ್ ಬರಬೇಕು ನಮಗೆ, ಅದರಿಂದ ಜನ ಫಲ ಪಡಿಬೇಕು.
ಹೌದು ಹೌದು.
ಪ್ರತಿಫಲ ಪಡೆದ್ಮೇಲೆ ನಾವು ಜನಕ್ಕೆ ತಿಳಿಸೋಣ ಅಂತ ನಾನು ತುಂಬ ಅದನ್ನು ಯಾರಿಗೂ ನಾನು ರಿವೀಲ್ ಮಾಡಿರಲಿಲ್ಲ.
ಸೊ ಅನುಭವ ತೊಗೊಂಡು ಆದಮೇಲೆ ಅವನ್ನ.
ಅನುಭವ ತೊಗೊಂಡಾದ್ಮೇಲೆ ನಾವು ಅದು ನಮ್ಮ ವೀಕ್ಷಕರಿಗೆ ಹೇಳ್ಬೇಕಂತ
ಸೊ ಎಷ್ಟು ದಿನದವರೆಗೂ ಅದು ಕಂಟಿನ್ಯೂ ಪೂಜೆಗಳು ಮಾಡ್ಕೊಬೇಕಾಗ್ತದೆ?
ಸರ್. ಅದೆಲ್ಲ ತುಂಬ ಸಿಂಪಲ್ ಸರ್.
ಯಾವ ಥರ
ಅದಕ್ಕೊಂದು ಸಣ್ಣ ಪರಿಹಾರ ಕೊಡ್ತೀವಿ ನಾವು. ಮನೆ ಒಳಗಡೆ ಬಂದಿದ ತಕ್ಷಣ ಅದಕ್ಕೊಂದು ಕೆಲವೊಂದು ಪರಿಹಾರಗಳಿರ್ತವೆ. ಅದನ್ನು ನಾನು ಪ್ರತಿಯೊಬ್ಬರಿಗೂ ವಾಟ್ಸಪ್ಪಲ್ಲೇ ಕಳಿಸ್ಕೊಟ್ಬಿಡ್ತೀನಿ. ಅದು ಜಸ್ಟ್ ಬೆಳಗ್ಗೆ ನಾವು ನಾರ್ಮಲಾಗಿ ದೇವ್ರಿಗೆ ಯಾವ ಥರ ದೀಪ ಹಾಕ್ತೀವೋ ಅಷ್ಟೇ ಸರ್, ಅದ್ರ ಸಿಂಪಲ್ ಆಗಿರುತ್ತೆ. ಅಷ್ಟೇ ಮಾಡಿಕೊಂಡ್ರೆ ಸಾಕು. ನಾರ್ಮಲ್ಲು ಅದು ಒಂದು ದಿವಸ ಮಾಡಿಲ್ಲ ಅಂದರೂ ಏನೂ ತೊಂದರೆ ಇಲ್ಲ. ಅದು ನಾವು ಕೊಡ್ತೀವಲ್ವ ಸರ್, ಅದು ಆ vastu ಕಿಟ್ಟು ನಾವು ಎಷ್ಟು ಪವರ್ಫುಲ್ಲಾಗಿ ಅದನ್ನು ತಯಾರು ಮಾಡ್ತೀವಿ ಅಂತಂದರೆ, ಅದು ಯಾರೇ ತೊಗೊಂಡ್ರು ಸುಮ್ಮನೆ ಸಾಮೂಹಿಕವಾಗಿ ಏನೋ ಒಂದು 100 ಬಾಕ್ಸ್ ತಂದಿಟ್ಬಿಟ್ಟು ಒಂದೊಂದೇ ಕೊಡೋ ಥರ ಇಲ್ಲ ಸರ್. ಅದು ಯಾರು ನಮ್ಮ ವೀಕ್ಷಕರು ಯಾರು ಕೇಳ್ತಾರೋ ಅವ್ರಿಗೆ ಅವ್ರ ಹೆಸರು, ಅವ್ರ ಫೋಟೋ, ಅಡ್ರೆಸ್ ಎಲ್ಲ ತೊಗೊಂಡು ಅವ್ರಲ್ಲಿ ನಾವು ಬೇರೆ ಏನೋ ಮಾಡ್ತೀವಿ. ಅದನ್ನು ಸಿದ್ಧಿ ಮಾಡಿ ಅವ್ರ ಹೆಸ್ರ ಮೇಲೆ ಅವ್ರ ಫೋಟೋ ಮೇಲೆ ಸಿದ್ಧಿ ಮಾಡಿ ಅದಕ್ಕೆ ನಾವು ಒಂದು ತಾಯ್ತನೂ ಬರೆದು ಕಳಿಸ್ತೀವಿ. ಅದರಲ್ಲಿ ಒಂದು ತಾಯ್ತ ಬರೆದು ಆ ತಾಯ್ತನ ನಾವು ಪೂಜೆ ಮಾಡ್ತೀವಿ ಸರ್. vastu ಕಿಟ್ಟು ನೋಡಿ, ಈ ಪ್ರಪಂಚದಲ್ಲಿ ಎಲ್ಲ ಐಟಮ್ಸು ಅಂಗಡಿಯಲ್ಲೇ ಸಿಗುತ್ತೆ ಸರ್.
ಎಲ್ಲ ಸಿಗುತ್ತೆ.
ಎಲ್ಲ ಐಟಮು ಅಂಗಡಿಯಲ್ಲೇ ಸಿಗುತ್ತೆ. ಎಲ್ಲ ಕೆಲವೊಂದು ಗಿಡಮೂಲಿಕೆಗಳು ಕಾಡಲ್ಲೂ ಸಿಗುತ್ತೆ, ಕೆಲವು ಇದು ವನಸ್ಪತಿಗಳು ಎಲ್ಲ ಕಡೆಯೂ ಸಿಗುತ್ತೆ. ನಾವು ಹುಡ್ಕೊಂಡೋದ್ರೆ ನಾವೇನು ಮೇಲಿಂದ ಏನು ತಂದಿಲ್ಲ, ಎಲ್ಲ ಇಲ್ಲಿರೋದನ್ನೇ ಯೂಸ್ ಮಾಡ್ಕೊಳ್ಳಿ. ಬಟ್ ಆ ಜ್ಞಾನ ಇದೆಯಲ್ಲ, ನಾವು ಸಿದ್ಧಿ ಮಾಡ್ತೀವಲ್ಲ ಸರ್, ಅದು ತುಂಬ ಪವರ್ಫುಲ್ಲು, 100% ವರ್ಕ್ ಆಗುತ್ತೆ ಅದು.
ಅದರಲ್ಲೇ ಶಕ್ತಿ ತುಂಬಿರುತ್ತೆ.
ಸುಮಾರು ನಮ್ಮ ವೀಕ್ಷಕರಿಗೆ ಸುಮಾರು ಕೊಟ್ಟಿದ್ದೀವಿ. ಇನ್ನೂ ತುಂಬ ಜನಕ್ಕೆ ಈ ಸಣ್ಣ ರಿಸಲ್ಟ್ಗಳು ಇವರು ಕೊಟ್ಟಿರೋದು ಇದು.
ಈಗ ಜಸ್ಟ್
ಇನ್ನೂ ದೊಡ್ಡ ದೊಡ್ಡ ರಿಸಲ್ಟ್ಗಳಿದೆ ಸರ್. ನಾನು ಇನ್ನು ಮುಂದೆ ನಿಮಗೆ ಎಲ್ಲರನ್ನೂ ಮಾತಾಡಿಸ್ತೀನಿ.
ಮುಂದೆ ಮಾತಾಡ.
ತುಂಬ ದೊಡ್ಡ ದೊಡ್ಡ ರಿಸಲ್ಟ್ ಇದೆ ಸರ್.
ಸೊ
ಪ್ರಮೋಷನ್ ಆಗಿರೋದಿದೆ, ಮನೇಲಿ ಗಂಡ ಹೆಂಡತಿ ಕಿರಿಕಿರಿ, ಹಣಕಾಸಿನ ಅಭಿವೃದ್ಧಿ, ಎಷ್ಟು ಶಾಂತವಾಗಿದ್ದಾರೆ ಅಂದರೆ ನಮ್ಮ ಉತ್ತರ ಕನ್ನಡ ಕಡೆ. ಮತ್ತು ಇನ್ನೊಂದು ಸರ್, ಈಗ ನಮಗೆ ಈ ಉತ್ತರ ಕರ್ನಾಟಕದ ಕಡೆ, ಈ ಬಿಜಾಪುರ ಕಡೆ ನನಗೆ ತುಂಬ ಕಸ್ಟಮರ್ಸು, ಅತಿ ಹೆಚ್ಚು ಕಸ್ಟಮರ್ ಆ ಕಡೆ, ಈ ಉತ್ತರ ಕನ್ನಡ ಕಡೆನೇ ಅತಿ ಹೆಚ್ಚು ಕಸ್ಟಮರ್ಸು. ಈಗ ನಾನೇನು ಮಾಡ್ತೀನಿ ಅಂದರೆ ಸಮ್ಟೈಮ್ಸ್ ಫ್ರೀ ಇರಾಗ 1 ವೀಕ್ ಆ ಕಡೆ ಹೊರ್ಟೋಗ್ಬಿಡ್ತೀನಿ.
ಸೊ ಅಲ್ಲಿ ಹೋಗ್ಬಿಡ್ತಾರೆ.
ಅಲ್ಲಿ ಹೊರ್ಟೋಗ್ಬಿಟ್ಟು ನಾನು ಅಲ್ಲಿ ಇರೋ ನಮ್ಮ ಜನಕ್ಕೆ, ನಮ್ಮ ವೀಕ್ಷಕರಿಗೆ ಏನಾದರೂ ಪರಿಹಾರಗಳಿದ್ರೆ ಆ ಕಡೆ ಮುಗಿಸ್ಕೊಟ್ಬಿಟ್ಟು ಕೆಲವೊಂದು ಅಲ್ಲೂ ಒಂದು ಸಣ್ಣದಾಗಿ ಒಂದು ಆಫೀಸ್ ಥರ ಓಪನ್ ಮಾಡಿ ಅಲ್ಲೂ ಪರಿಹಾರ ಕೊಡೋದಕ್ಕೆ ನಾನು ಪ್ಲ್ಯಾನ್ ಮಾಡಿದ್ದೀನಿ. ಇವಾಗ ಆಲ್ರೆಡಿ ನಾನು ಹೋಗ್ತಾ ಇರ್ತೀನಿ.
ಸೊ ಒಳ್ಳೆ.
ವೀಕ್ಲಿ 15 ಡೇಸ್ ಬೆಂಗಳೂರಲ್ಲಿದ್ದರೆ ಒಂದು 5 ಡೇಸ್ ಆದರೂ ಅಲ್ಲಿರ್ತೀನಿ ನಾನು ಬಿಜಾಪುರ ಕಡೆ.
ಸೊ ಬಿಜಾಪುರದಲ್ಲಿ ಟೌನ್.
ಹೌದು, ಬಿಜಾಪುರದಲ್ಲಿ ಇರ್ತೀನಿ.
ಬಿಜಾಪುರದಲ್ಲಿ ವಿಜಯಪುರ ಸರ್.
ವಿಜಯಪುರ.
ವಿಜಯಪುರದಲ್ಲಿ ಇರ್ತೀನಿ. ಅಲ್ಲೂ ನಮ್ಮ ವೀಕ್ಷಕರು ತುಂಬ ಜನ ಬರ್ತಾರೆ ಸರ್. ನನಗೆ ನಮ್ಮ ಕಸ್ಟಮರ್ಸು, ವೀಕ್ಷಕರು ತುಂಬ ಜನ, ತುಂಬ ಒಳ್ಳೆಯದಾಗಿದೆ ಸರ್.
ಸೊ ಅಲ್ಲಿನವ್ರಿಗೂ ಇಲ್ಲಿ ತನಕ ಬರೋಕ್ಕಾಗದೇ ಇರೋರು ಅಲ್ಲೇ ಸೇಲ್ ಮಾಡಿ.
ಇಲ್ಲಿವರೆಗೂ ಬರೋಕ್ಕಾಗಲ್ಲ, ಅದರಿಂದ ಅಲ್ಲಿಂದ ಅಲ್ಲೇ ಇದು ಮಾಡೋಣ ಅಂತ ಒಂದು ಪ್ಲ್ಯಾನ್ ಮಾಡಿದ್ದೀವಿ.
ಸೊ ಯಾವಾಗನಿಂದ ಇದು ಶುರು ಮಾಡ್ತಿದ್ದೀರಾ?
ಇಲ್ಲ, ನಾನು ಆಲ್ರೆಡಿ ಶುರು ಮಾಡಿಬಿಟ್ಟಿದ್ದೀನಿ ಸರ್, ಹೋಗ್ತಾ ಇರ್ತೀನಿ.
ಸೊ ಇವಾಗ ಅಂದರೆ ಏನು ಬುಕ್ಕಿಂಗ್ ಫೋನ್ಗಳು ಮಾಡಿ ಇದು ಮಾಡ್ಕೊತಾರೆ, ಆಗ ಅಲ್ಲಿಗೆ ಶೆಡ್ಯೂಲ್ ಮಾಡ್ಕೊತೀರ?
ಹೌದು ಹೌದು ಸರ್, ಆ ಥರ ಈಗ ಒಂದು 15-20 ಡೇಸ್ ಇಲ್ಲಿದ್ದರೆ ಮಿನಿಮಮ್ 2-3 ಡೇಸು ಏನು ನೈಟ್ ಬಸ್ ಹತ್ತಿದ್ರೆ ಬೆಳಗ್ಗೆ ಅಲ್ಲಿರ್ತೀವಿ, ಬಸ್ದೇನು ತೊಂದರೆ ಇರಲ್ಲ.
ಹ್ಞೂ ಹ್ಞೂ
ಮತ್ತು ಒಂದು 2-3 ಡೇಸ್ ಅಲ್ಲಿದ್ದು ಮತ್ತು ನಾವು ಇಲ್ಲಿಗೆ ಬರ್ಬೋದು, ಅಲ್ಲಿಗೆ ಹೋಗ್ಬೋದು. ಅದೇನು ಹೋಗಿ ಬರೋದೇನು ಟ್ರಾವೆಲ್ಸ್ ಏನು ಕಷ್ಟ ಆಗಲ್ಲ ಸರ್. ಈಗೇನು ಮೆಜೆಸ್ಟಿಕಲ್ಲಿ ತುಂಬ ಬಸ್ಸಸ್ ಅನುಕೂಲಗಳು ತುಂಬ ಚೆನ್ನಾಗಿದ್ದಾವೆ.
ನೈಟು ಹೌದು.
ಟ್ರೈನ್ ಹತ್ಬೋದು, ಒಂದೇ ಮಾತ್ರ ಇನ್ನೂ ಬೇಗ ಹೋಗ್ತಾರೆ.
ಹ್ಞೂ
ಟ್ರೈನ್ ಟಿಕೆಟ್ ಬುಕ್ ಮಾಡಿಕೊಂಡು ಹೋಗಿ ಬರ್ಬೋದು ಸರ್.
ಸೂಪರ್, ಒಳ್ಳೆ ಅನುಕೂಲ ಆಯಿತು. ಸೊ ಉತ್ತರ ಕರ್ನಾಟಕದ ಅದರಲ್ಲೂ ಬಿಜಾಪುರದ ಭಾಗದಲ್ಲಿರೋರಿಗೆ ramesh sharma ಅವ್ರನ್ನ ಭೇಟಿ ಮಾಡಬೇಕಂದ್ರೆ ಬೆಂಗಳೂರಿಗೆ ಬರೋಂಗಿಲ್ಲ, ಅಲ್ಲೇ ಅವರು ಸಿಗ್ತಾರೆ, ಅವೈಲಬಲ್ ಇದ್ದಾರೆ.
ಹೌದು ಸರ್,
ಸೊ ಇದೊಂದು ಪ್ಲಸ್ ಆಯಿತು ಹತ್ತು ಕಡೆಯವ್ರಿಗೆ.
ಹೌದು ಸರ್.
ಮತ್ತು ಇದೊಂದು VIP Kit ಅನುಭವಗಳನ್ನ ಧಾರವಾಡದವ್ರು ಅವರು ತುಂಬ ಒಂದು 4 ಡೇಸಲ್ಲಿ ಅವ್ರಿಗೆ ಏನೋ ಒಂದು ರೀತಿ ಮನೆ ವಾತಾವರಣ ಬದಲಾಗಿರೋ ಅನುಭವ, ಒಳ್ಳೆ ನಿದ್ದೆ, ಗಾಢವಾದ ನಿದ್ದೆ. ಅವರು ನಿದ್ದೆನೇ ಮಾಡಿ ತುಂಬ ವರ್ಷ ಆಗಿತ್ತೆ ಅಂದರು. ಆ ಥರ ನಿದ್ದೆನೇ ಇರಲಿಲ್ಲ ಅವ್ರಿಗೆ. ರಾತ್ರಿ 2 ಗಂಟೆ ಆದರೂ ಎದ್ದಿರ್ತೀನಿ ಅಂತ ಇದ್ದರು. ಸೊ ಆ ಒಂದು ಕಿಟ್ಟು ಅವ್ರಿಗೆ ಅಲ್ಲಿ ಏನು ಬದಲಾವಣೆ ಆಗೈತೆ, ಮನೆ ವಾತಾವರಣನೇ ಸಂಪೂರ್ಣವಾಗಿ ಶಾಂತವಾಗಿ ಮಾಡೈತೆ. ಅದು ತುಂಬ ಒಳ್ಳೆಯದು ಆ ಕುಟುಂಬಕ್ಕೆ. ಸೊ ಈ ಒಂದು ಅನುಭವನ ನಿಮ್ಮ ಮುಂದೆ ಶೇರ್ ಮಾಡಿದ್ದೀವಿ. ಯಾರಿಗಿದರಲ್ಲಿ ಆಸಕ್ತಿ ಇರುತ್ತೆ, ಇಂಥ ಕಿಟ್ಟು ಯಾರಿಗೆ ಬೇಕಾಗಿರುತ್ತೆ, ಅವರು ramesh sharma ಅವರನ್ನು ಸಂಪರ್ಕ ಮಾಡಿದಾಗ ಅವರು ಅದ್ರ ಬಗ್ಗೆ ಮಾಹಿತಿ ಕೊಡ್ತಾರೆ. ಸೊ ನೆಕ್ಸ್ಟು ಇನ್ನೂ ಬೇರೆ ವಿಚಾರಗಳನ್ನ ramesh sharma ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ ವೀಕ್ಷಕರೇ.